ಮಕರನ ಪ್ರಭೆ ನೋಡಿ ಹಾಡೆ ಪುಣ್ಯ ದರ್ಶನ.
ಇಲ್ಲೇ ಹಿಡಿದು ಸ್ವಾಮಿ.
ಇಲ್ಲಿಂದ ಇತ್ಲಾಗೆಲ್ಲ ಮಾಡಿ.
ಎರಡು. ಹಾ,
ನೋಡಿ ನೋಡಿ.
ಹಾ, ಮಾಡಿ ಮಾಡಿ.
ಮಾಡಿ, ಕರೆಕ್ಟ್ ಗಾಡಿ, ಕರೆಕ್ಟ್ ಗಾಡಿ.
ಪಟ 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 ಪಟ.
ಹಾ, ಕರೆಕ್ಟಾ? ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ, ಹಾ, ಸ್ವಾಮಿ ಶರಣಯ್ಯಪ್ಪ.
ಸ್ವಾಮಿಯೇ ಶರಣಪ್ಪ.
ಹಾ, ಕೊಡಿ ಕೊಡಿ.
ಸಾಕು ಸಾಕು, ಶರಣಪ್ಪ.
ಕ್ರಾಸ್ ಅಲ್ಲಿ ಮಾಡಬೇಡಿ ಸ್ವಾಮಿ. ಸ್ಟ್ರೈಟ್ ಮಾಡಿ, ಸ್ಟ್ರೈಟ್ ಮಾಡಿ, ಎರಡೆರಡು ಮಾಡ್ಬಿಡಿ. ಮೂರು ಮೂರು ಇತ್ತಲ್ಲ ಸ್ವಾಮಿ.
ಆಯ್ತು. ಸ್ವಾಮಿಯೇ ಶರಣಯ್ಯಪ್ಪ.
ಓಕೆ ಸ್ವಾಮಿ. ಸ್ವಾಮಿ ಶರಣಯ್ಯಪ್ಪ. ಸ್ವಾಮಿ, ನಮ್ದು ಪೋಸ್ಟ್ ಕಣಿ. ಓ ಸ್ವಾಮಿ, ಅಯ್ಯಪ್ಪ ಅಯ್ಯಪ್ಪೋ ಸ್ವಾಮಿ.
ನೀನ್ ಹೆಂಗ ಅಯ್ಯಪ್ಪ ಅನ್ಕೊಂಡು ಇಲ್ಲೆಲ್ಲ ಬೀಳ್ತದೆ ನೀರು. ಶರಣಯ್ಯಪ್ಪ.
ಹಾ,
ಸಾಕು ಸಾಕ.
ಆಯ್ತಾ?
ನೀರಾವರಿ ಮತ್ತೆ.
ಹಾ, ಆಯ್ತು ಸ್ವಾಮಿ, ಆಯ್ತು.
ನೀರಾವರಿ ಮತ್ತೆ.
ತೆಗೀನಿ. ಕಾಮ ಕಾಮ, ಸಾಕು ಸಾಕು.
ಹಾ.
ಸ್ವಾಮಿ ಸ್ವಾಮಿ ಅಯ್ಯಪ್ಪ, ಅವ್ ನೀರು ಹಾಕುದೆಲ್ಲ ಕರೆಕ್ಟ್ ಇದು ಮಾಡಿ. ಇಲ್ಕಣಿ.
ನೀರ ನೀರ್ ಹಾಕ್ಬಾ.
ಮಾಡಿ ನಮ್ದು ತಿಂಗಳದ್ದು ಮಾತ್ರ.
ಹಾ ಹಾ, ಸರಿ. ಓಂ ಸ್ವಾಮಿ ಸ್ವಾಮಿ ಸ್ವಾಮಿ. ನೀವು ಕೂಡಿಡಿ ಸ್ವಾಮಿ.
ಬರ್ಲೆ ಬರ್ಲೆ. ಹಾ.
ಎಲ್ಲರೂ ಮೈ ಮನೆ ತರ್ತೀವಿ. ಯಾರು ನೀರು ತರ್ತ?
ಏ, ನಮ್ಮ ಗುರುಸ್ವಾಮಿ ಬಂದ್ರು ಕಣೆ, ಅಬ್ಸರ್ವೇಷನ್ ಮಾಡು. ಇರ್ಗಣಿ, ಬಂದ್ರು ಕಣಿ, ಬಂದ್ರು ಬಂದ್ರು ಬಂದ್ರು.
ನಮ್ ತೋರಿಲ್ಲ ಸ್ವಾಮಿ. ಹೋಯ್ ಬೆನ್ನ. ಬರ್ಲೆ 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 ಬರ್ಲೆ.
ಹಾಕಿ, ಲೋಡ್ ಹಾಕಿ, ಲೋಡ್ ಹಾಕಿ ಸ್ವಾಮಿ. ಎಸ್, ಕಮಾನ್ ನೋಡಿ. ಆ ನಮ್ಮ ಗ್ರೂಪ್ ಅಂದ್ರೆ ಹಾಗೆ ಸ್ವಾಮಿ, ಹಾಗೆ ಇರ್ಬೇಕು ಇರ್ಬೇಕು. ಎಸ್, ಕಮ ಹಾಕಿ ಹಾಕಿ, ಲೋಡ್ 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 ಲೋಡ್. ಪಟ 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 ಪಟ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಓಯ್, ಕೆಳಗ್ ಮಾಡಿ ಅಲ್ಲ ಅದ ಆದ ಕೂತ್ಕೊಳ್ಳಿ.
ಸರಿ, ಹಾಕುವ ಸ್ವಾಮಿ. ಅಯ್ಯಯ್ಯ, ನಮ್ಗಲ್ಲಿದ್ದ ಈ ಸೈಡಿಂದ ತೋರುದಿಲ್ಲ ಸ್ವಾಮಿ. ಎಲ್ಲ ಎಂಡ್ ಆಗಿತ್ತು.
ಹಾ, ನೀರ್ ನೀರ್
ಬರ್ತದೆ ಬರ್ತದೆ ಸ್ವಾಮಿ, ಸ್ಲೋ ಆಗಿ ಬರ್ತದೆ ಸ್ವಾಮಿ. ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣ. Speed service, speed service, speed service, speed service. ಹಾಂ, yes, speed service, speed service, speed service. Last final touch ಅಪ್ಪ. ಎಸ್, ಕಮಾನ್.
ಬರ್ಲೆ ಬರ್ಲೆ ಬರ್ಲೆ.
ನೋಡ್ತಾ ಬರ್ಬೇಕಲ್ಲ ಸ್ವಾಮಿ, ನೋಡಿ ಕಂಟಿನ್ಯೂಸ್. ಸ್ವಾಮಿ ಸ್ವಾಮಿ ಶರಣಯ್ಯಪ್ಪ. ನೋಡಿ ಸ್ವಾಮಿ, ನೋಡಿ, ಇಲ್ಕಣಿ ಇಲ್ಕಣಿ. ಹಾಂ, ಸಾಕು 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 ಸಾಕು. ಹಾಂ ಸ್ವಾಮಿ, ಬಕೆಟಲ್ಲಿ ಸರಿ ಕ್ಲೀನ್ ಮಾಡಿ ಸ್ವಾಮಿ.
ಸ್ವಾಮಿಯೇ ಶರಣಮಯ್ಯಪ್ಪ.